Friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಲೇಟ್ ಆಗಿತ್ತು ಹೇಳ್ಬೇಕಂದ್ರೆ. ಸೊ ಇನ್ನೇನು ಅಂಗಡಿಗೆ ಹೋಗೋಣ ಅಂತ ಹೇಳಿ ಟೀ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ ಒಂದು ಸ್ಮಾಲ್ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆ ನನ್ನ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಆರೂವರೆ ಆಗ್ತಾ ಬಂತು. ಇವತ್ತು ತುಂಬಾ ಲೇಟ್ ಆಗೋಯ್ತು, ಅಂಗಡಿಗೆ ಹೊರಡ್ತಾ ಇದ್ದೀನಿ. ಸೊ ಇವತ್ತಿನ ಇಡೀ ದಿವಸದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಫ್ರೆಂಡ್ಸ್ ಬನ್ನಿ, ಇವತ್ತಿನ ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ್ನ ಶೇರ್ ಮಾಡ್ತೀನಿ. ಸೊ ಇವಾಗ ಅಂಗಡಿಗೆ ಹೋಗಿ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ತುಂಬಾ ಟೈಮ್ ಆಗೋಯ್ತು. ಇವಾಗ ಎರಡು ಮೂರು ದಿವಸದಿಂದ ಹೇಳೋಕೆ ಆಗಿಲ್ಲ. ನೋಡಿ, ಆರೂವರೆ ಆಗ್ತಾ ಬಂತು. ಇಲ್ಲ ಅಂದರೆ ಒನ್ ಅವರ್ ಆಗಿಬಿಡ್ತಾಯಿತ್ತು ಇಷ್ಟೊತ್ತಿಗೆ ನಾವು ಅಂಗಡಿ ಓಪನ್ ಮಾಡಿ. ಸೊ ಬನ್ನಿ, ಅಂಗಡಿಗೆ ಹೋದ್ಮೇಲೆ ಮತ್ತೆ ಅಲ್ಲಿ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ.
ನೋಡಿ, ಇಲ್ಲಿಂದ ನನ್ನ ಕೆಲಸದ ರೊಟೀನ್ ಸ್ಟಾರ್ಟ್ ಆಯಿತು. ಸೊ ಅಂಗಡಿ ತಪ್ಪಿದ್ರೆ ಮನೆ, ಮನೆ ತಪ್ಪಿದ್ರೆ ಅಂಗಡಿ. ಸೊ ಇಷ್ಟೇ ಇರುತ್ತೆ ನನ್ನ ಕೆಲಸ. ಸೊ ಅಂಗಡಿಯಲ್ಲೂ ಅಷ್ಟೇ. ಸೊ ಸುಮ್ಮನೆ ಕೂತ್ಕೊಳ್ದಿರ ಬೆಳಿಗ್ಗೆನೇ ಎಲ್ಲ ಕೆಲಸನ ಮುಗಿಸ್ಕೊಳ್ತೀನಿ ಬೇಗ ಬೇಗನೆ. ಅಂದರೆ ಮಕ್ಕಳು ಇಲ್ಲದೆ ಇರೋಂಥ ಟೈಮಲ್ಲಿ ಈ ಐಟಮ್ಗಳು ಜೋಡಿಸ್ಕೊಳ್ಳೋದು, ಮತ್ತು ಖಾಲಿ ಬಾಕ್ಸ್ ಇರುತ್ತಲ್ವ, ಸೊ ಅದನ್ನೆಲ್ಲ ಬಿಚ್ಚಿ ಮತ್ತು ನಾ ಆಚೆ ಇಡಬೇಕು. ಆವಾಗ ಅಂಗಡಿ ನೀಟಾಗಿರುತ್ತೆ. ಸೊ ಇಲ್ಲ ಅಂಗಡಿಯಲ್ಲಿ ಒಂದು ದಿವಸ ಕೆಲಸ ಮಾಡಿಲ್ಲ ಅಂದರೂ ನೆಕ್ಸ್ಟ್ ಡೇ ಒಂಥರ ಅಂಗಡಿ ಎಲ್ಲ ಹರಡ್ಕೊಂಡಂಗಿರುತ್ತೆ, ಮತ್ತು ಜಾಸ್ತಿ ಕೆಲಸ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಐಟಮ್ ಬಂದ ಕೂಡಲೇ ಯಾವ್ಯಾವ ಐಟಮ್ನ ಜೋಡಿಸ್ಕೋಬೇಕು, ಸೊ ಅದೆಲ್ಲ ನೋಡಿಕೊಂಡು ಖಾಲಿಯಾಗಿರೋ ಐಟಮ್ಸ್ನ ನೋಡಿ ಮೇಲೆ ಗೋಡನ್ಗೆ ಹೋಗಿ ಎತ್ಕೊಂಡ್ಬಂದು ಸೊ ಎಲ್ಲ ಐಟಮ್ಸ್ನ ಅನ್ಬಾಕ್ಸಿಂಗ್ ಮಾಡಿ ಜೋಡಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಐಟಮ್ಸು ಮೇಲೆ ಇರುತ್ತೆ, ಅಂದರೆ ಕುರ್ಕುರೆ ಐಟಮ್ಸು, ಲೇಸ್ ಐಟಮ್ ಆ ಥರದ್ದೆಲ್ಲ ಮಾತ್ರ ನಾನು ಗೋಡನಲ್ಲಿ ಇಡ್ತೀನಿ. ಮಿಕ್ಕಿದ್ದೆಲ್ಲ ಐಟಮ್ಸ್ ಏನು ಮಾಡ್ತೀನಿ ಅಂದರೆ ಇಲ್ಲೇ ಅಂಗಡಿಯಲ್ಲೇ ಇಟ್ಕೊಳ್ತೀನಿ. ಇನ್ನು ಮತ್ತೆ ಮತ್ತೆ ನಾನು ಗೋಡನ್ಗೆ ಹೋಗಿ ಎತ್ಕೊಂಬರೋದಕ್ಕಾಗಲ್ಲ, ಎಲ್ಲರೂ ಒಂದೇ ಹತ್ರ ಇರಲ್ವಲ್ಲ. ಸೊ ಒಬ್ಬಳೇ ಇರ್ತೀನಿ ಕೆಲವೊಂದು ಟೈಮಲ್ಲಿ, ನಮ್ಮ ಮನೆಯವರು ಇರ್ತಾರೆ, ಸೊ ಕೆಲವು ಟೈಮ್ ಮಕ್ಕಳು ಇರ್ತಾರೆ. ಸೊ ಅವ್ರು ಇಲ್ಲದೆ ಇರೋಂಥ ಟೈಮಿಗೆ ಹೋಗಿ ಎತ್ಕೊಂಬರೋಕ್ಕಾಗಲ್ವಲ್ಲ ಅಂಥೇಳಿ ಸೊ ಆಲ್ಮೋಸ್ಟ್ ಐಟಮ್ಸ್ನ ನಾನು ಅಂಗಡಿಯಲ್ಲೇ ಇಟ್ಕೊಳ್ತೀನಿ. ಆ ಅಂಗಡಿ ಐಟಮ್ಸ್ನ ಏನು ಮಾಡ್ತೀನಿ ಅಂದರೆ, ಸೊ ಯಾವ್ದ್ಯಾವ್ದು ಅಂದರೆ ಮೇನ್ ನಾನು ಓಪನ್ ಮಾಡಿ ಮಾಡಿ ಸೊ ಒಂದು ಹತ್ರ ಒಂದೊಂದು ವೆರೈಟಿ ಬಿಸ್ಕೆಟ್ನ ಒಂದು ಹತ್ರ ಜೋಡಿಸ್ತೀನಿ. ಸೊ ಹಾಗಾಗಿ ಅಲ್ಲಿ ಖಾಲಿಯಾಗಿರೋದು ನೋಡ್ಕೊಂಡು ನೋಡಿಕೊಂಡು ಜೋಡಿಸ್ಕೊಂಡು ಇಟ್ಕೊಂಡ್ರೆ ಕಸ್ಟಮರ್ ಬಂದಾಗ ನಾವು ವ್ಯಾಪಾರ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಇರುತ್ತೆ. ಇನ್ನೂ ಸುಮಾರು ಕೆಲಸಗಳನ್ನ ಮಾಡ್ಕೊತೀನಿ ನಾನು. ಸೊ ಅದೆಲ್ಲನೂ ನಾನು ವಿಡಿಯೋ ಮಾಡ್ತಾ ಹೋದರೆ ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ ಮತ್ತು ಫುಲ್ ಕೆಲಸದ್ದೇ ಒಂದು ವ್ಲಾಗ್ಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಏನಂದರೆ ಒಂದು ಸ್ವಲ್ಪ ಯಾವಾಗ ಸ್ವಲ್ಪ ಫ್ರೀ ಆಗಿರ್ತೀನೋ ಅವಾಗ ಮಾತ್ರ ವಿಡಿಯೋಸ್ನ ಮಾಡಿಕೊಂಡು, ಇನ್ನು ಮಿಕ್ಕಿದ ಟೈಮಲ್ಲಿ ಜಾಸ್ತಿ ಹೆವಿ ಕೆಲಸಗಳಿರುತ್ತಲ್ಲ ಅದನ್ನೆಲ್ಲ ವಿಡಿಯೋನೇ ಮಾಡ್ಕೊಂಡಿರಲ್ಲ. ಲೋಡ್ ಬಂದಾಗ ಸುಮಾರು ಕಷ್ಟ ಆಗಿಬಿಡುತ್ತೆ ನನಗೆ ಐಟಮ್ಗಳು ಇಳಿಸೋದು ಮತ್ತು ಜೋಡಿಸ್ಕೊಬೇಕು. ಅದಕ್ಕೆ ಅದಕ್ಕೆ ಮುಂಚೆ ಬರೋಕ್ಕೆ ಮುಂಚೆನೇ ಐಟಮ್ಗಳೆಲ್ಲನೂ ಜಾಗ ಮಾಡಿ ಇಟ್ಕೊಳ್ಬೇಕು. ಸೊ ಈ ಥರ ಎಲ್ಲ ಇರುತ್ತೆ. ಸೊ ಹಾಗಾಗಿ ಎಲ್ಲವನ್ನೂ ವಿಡಿಯೋನ ಮಾಡ್ಕೊಳ್ಳಲ್ಲ. ಅರ್ಧ ಅಂಗಡಿ ವಿಡಿಯೋನ ಹಾಕ್ತೀನಿ, ಇನ್ನು ಅರ್ಧ ಮನೆ ಬ್ಲಾಗ್ಸ್ನ ಹಾಕ್ತೀನಿ. ಸೊ ಅಂಗಡಿ ರುಟೀನ್ ಈ ಥರ ಇರುತ್ತೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಮತ್ತೆ ವ್ಲಾಗ್ಸ್ನ ಮಾಡಲಿಲ್ಲ ಫ್ರೆಂಡ್ಸ್. ಮತ್ತು ಇವಾಗ ಸಂಜೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಮಳೆ ಆಯಿತು, ಮತ್ತು ಮೋಡ ಆಗಿದೆ. ಪಾಪು ಸ್ಕೂಲಿಂದ ಬಂದ, ಅವನಿಗೆ ತಿನ್ನಿಸಿ ಮಲಗಿಸಿದ್ದೀನಿ. ಸೊ ನೋಡ್ಬೋದು ಇಲ್ಲಿ ಮಲಗಿದ್ದಾನೆ, ನಿದ್ದೆ ಹೊಡಿತಾವನೆ. ಹತ್ಕೊಂಡು ಅವರಪ್ಪ ಜೊತೆ ಹೋಗ್ತೀನಿ ಎಲ್ಲೋ ಆಚೆ ಅಂತ ಅಂದ್ಕೊಂಡು ಮಲಗಿಬಿಟ್ಟಿದ್ದಾನೆ. ಇಲ್ಲಿ ಫ್ಯಾನ್ ಹಾಕಿದ್ದೀನಿ, ಅವಾಗ ಚೆನ್ನಾಗಿ ನಿದ್ದೆ ಹೋಗಿ ಹೋಗೋದು. ಅಂಜಲಿ ಚೇತನ್ ಬರಲಿಲ್ಲ. ಸೊ ಐದೂವರೆನೋ ಆರು ಗಂಟೆಗೆ ಬರ್ತಾರೆ ಇಬ್ಬರೂ, ಅವರೇ ಬರ್ತಾರೆ ಇಲ್ಲಿ ಅಂಗಡಿ ಹತ್ರ. ಹಾಗೆ ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ, ಓಕೆನಾ? ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಮನೆಗೆ ಬಂದು ಅವಾಗಿಂದ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಇವಾಗ ಮನೇನ ಪೂರ್ತಿ ಗಬ್ಬೇರಿಸಿದ್ದಾರೆ ಚೇತನು. ಸೊ ಹಾಗಾಗಿ ಇವಾಗ ಪಾಪಕ್ಕೆ ಸ್ನಾನ ಮಾಡಿಸ್ಬೇಕು. ಬರ ಹ್ಞೂ ನೋ ಸ್ನಾನ ಮಾಡಲ್ಲ ಅಂತ. ಇದೆಲ್ಲ ಒರೆಸ್ಕೊಂಡಿದ್ದಾಯ್ತು. ಇವಾಗ ಕಸ ಎಲ್ಲ ಗುಡಿಸಿ ಇವಾಗ ರಂಗೋಲಿನ ಹಾಕ್ಕೊಳ್ಬೇಕು. ಸೊ ರಂಗೋಲಿ ಹಾಕಿದ್ಮೇಲೆ ನೋಡೋಣ. ಮನೆ ಒರೆಸ್ಬೇಕು ಫಸ್ಟು, ಆಮೇಲೆ ಪೂಜೆ. ಅಂಜಲಿ ಕಸ ಗುಡಿಸ್ತಾವಳೆ, ನಾನು ಮನೆ ಒರೆಸ್ಕೊಬರ್ತೀನಿ.
ಹಲೋ, ಹೇಳಿ. ಆಶಾ ನಾಳೆ ಬೆಳಿಗ್ಗೆ ಹೇಳ್ತೀನಿ ಅಣ್ಣ. ಸರಿ, ಬೆಳಿಗ್ಗೆ ಫೋನ್ ಮಾಡಿ.
ಉಂಡಾ ಹಾಯ್ ಮೈಂಡಿರ.
ಹಾಂ ಸರಿ, ಅವರೆಲ್ಲ ಮಾರ್ಕೆಟಲ್ಲೆಲ್ಲ ತೊಗೊಂಡಿದ್ದಾರಂತೆ, ಮತ್ತೆ ನಾಳೆ ನಾಡಿದ್ದು ಬೇಕು ಅಂತ ಹೇಳಿ. ಸರಿ.
ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಎಲ್ಲ ಕೆಲಸ ಮುಗಿಸಿ ನೋಡಿ ಇವಾಗ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅಂಗಡಿಯಲ್ಲೂ ಅಷ್ಟೇ ಕೆಲಸ ಆಯಿತು, ಮನೆಗೆ ಬಂದ ಮೇಲೂ ಕೂಡ ಅಷ್ಟೇ ಫ್ರೆಂಡ್ಸ್. ತುಂಬ ಕೆಲಸ ಅಂದರೆ ಹೆವಿ ಕೆಲಸ ಆಯಿತು. ಸೊ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ನ ಮುಗಿಸ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಪೂಜೆ ಮಾಡ್ಕೋಬೇಕಂದ್ರೆ ವಿಡಿಯೋನ ಮಾಡಿದ್ದೀನಿ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡೆ. ಇನ್ನೇನು ಮಾಲೆ ಅಮಾವಾಸ್ಯೆ ಮುಂಚೆ ನಾವು ಸೊ ಕ್ಲೀನಿಂಗ್ ಮಾಡ್ಕೋಬೇಕು. ಅಮಾವಾಸ್ಯೆ ಇರಲಿ ಏನೇ ಇರಲಿ ಹುಣ್ಣಿಮೆ ಇರಲಿ, ಹಿಂದಿನ ದಿವಸ ಪೂಜೆ ಕ್ಲೀನಿಂಗ್ ಮಾಡ್ಕೊಂಡ್ರೆ ಸೊ ನೆಕ್ಸ್ಟ್ ದಿವಸ ನಮಗೆ ಪೂಜೆ ಮಾಡ್ಕೊಳ್ಳೋ ಅಂದರೆ ಕ್ಲೀನಿಂಗ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. ಮತ್ತು ನೆಕ್ಸ್ಟ್ ಅಮಾವಾಸ್ಯೆ ಆಗಲಿ ಶುಕ್ರವಾರ ಆಗಲಿ ನಾವು ದೇವ್ರ ಮನೆ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕ್ಲೀನಿಂಗ್ನ ಮಾಡ್ಕೊಂಡಿಲ್ಲ. ಹಿಂದಿನ ದಿವಸ ಎಲ್ಲ ಮನೆ ಫುಲ್ಲು ಸ್ವಚ್ಛ ಮಾಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ. ಇನ್ನು ಅಮಾವಾಸ್ಯೆ ದಿವಸ ನನಗೇನು ಕೆಲಸ ಇರಬಾರ್ದು ಅಂತ ಹೇಳಿ ಸೊ ನನ್ನ ಕೆಲಸ ಮತ್ತು ಮನೆ ರೂಟೀನ್ ಸೊ ಈ ಥರ ಇರುತ್ತೆ ಫ್ರೆಂಡ್ಸ್. ಇವತ್ತು ನಾಳೆ ಈ ಬಟ್ಟೆಗಳು ಏನಿದ್ದಾವೆ ಸೊ ನಾಳೆ ಇಟ್ಕೊಂಡಿದ್ದೀನಿ, ಮ ಅಂದರೆ ಮಡಚಿ ಇಡೋದಕ್ಕೆ ಅಂಜಲಿ ಮಡ್ಚ್ಕೊತಾಳೆ. ಸೊ ನಾನು ಇವತ್ತಿನ ಕೆಲಸ ಪೂಜೆ ಕೆಲಸನ ಮುಗಿಸಿದ್ದೀನಿ. ಸೊ ಎಷ್ಟೊಂದು ಕೆಲಸ ಆಯ್ತಲ್ಲ, ಎಲ್ಲ ಮುಗಿಸ್ಕೊಂಡು ಇವಾಗ ಅದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೆ. ಆಲ್ಮೋಸ್ಟ್ ಕೆಲಸ ಆಯಿತು, ಒಂಬತ್ತುವರೆ ಆಗ್ತಾ ಬಂದಿದೆ. ಚಪಾತಿ ಮಾಡ್ಕೋಬೇಕು. ಅವಾಗ ಪಾಪಕ್ಕೆ ದೃಷ್ಟಿ ತೆಗ್ದಿದ್ದೀನಿ, ಊಟನೇ ತಿಂತಾ ಇಲ್ಲ ಸರಿಯಾಗಿ, ಹಾಗಾಗಿ. ಸೊ ಇನ್ನೊಂದು ಸ್ವಲ್ಪ ಕೆಲಸ ಇದೆ ಅಂದರೆ ಸೊಪ್ಪಿನ ಪಲ್ಯ ಕಡಲೆ ಬೀಜ ಚಟ್ನಿ. ಮತ್ತು ಮೊನ್ನೆ ನಾವು ದಂಟು ಸೊಪ್ಪಿನ ಪಲ್ಯ ಮಾಡಿದ್ನಲ್ಲ, ಸೊ ನಮ್ಮ ಮನೆಯವ್ರಿಗೆ ಇಷ್ಟ ಆಗಿದೆ. ಮತ್ತು ದಂಟು ಸೊಪ್ಪು ತಂದಿದ್ರು, ಸ್ವಲ್ಪ ತಂದಿದ್ರು ಇವತ್ತು. ನೋಡಿ, ಪಲ್ಯ ಮಾಡಿದ್ದೀವಿ, ಸೂಪರಾಗಿದೆ ಪಲ್ಯ. ಇವಾಗ ಚಪಾತಿ ಹಿಟ್ಟು ಕೂಡ ಕಲಸಾಗಿದೆ. ಇವಾಗ ಚಪಾತಿ ಮಾಡ್ಕೋತೀನಿ ಬೇಗ ಬೇಗನೆ. ಚಪಾತಿ ಮಾಡಿ ನೀನು ಊಟ ಮಾಡಿ ಮಲ್ಕೊಳ್ಳೋದು. ಪಾತ್ರೆಗಳಿದೆ, ಸ್ವಲ್ಪ ಪಾತ್ರೆಗಳಿದೆ. ಸೊ ಆಲ್ಮೋಸ್ಟ್ ಇವತ್ತೆಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಫಸ್ಟು ಚಪಾತಿ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ಎಲ್ಲ ಕೆಲಸನ ಮುಗಿಸಿ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ. ಅಂಗಡಿಗೆ ಬಂದು ಸೊ ಎರಡು ಮೂರು ದಿವಸ ವ್ಲಾಗ್ಸ್ನ ಮಾಡ್ತಾನೆ ಇದ್ದೀನಿ, ವಿಡಿಯೋ ಮಾತ್ರ ಎಂಡ್ ಮಾಡಲೇ ಇಲ್ಲ ಫ್ರೆಂಡ್ಸ್ ನಾನು. ಸೊ ಮತ್ತು ಇವಾಗ ಬಿಸ್ಕೆಟ್ಗಳು ಜೋಡಿಸ್ಕೊಂಡ್ಬಿಡೋಣ ಅಂಗಡಿಯಲ್ಲಿ ಅಂತ ಹೇಳಿ ಬಿಸ್ಕೆಟ್ಗಳು ಜೋಡಿಸ್ಕೊತಾ ಇದ್ದೀನಿ. ಸುಮಾರಿದೆ ಬಿಸ್ಕೆಟ್ಗಳು ಜೋಡಿಸ್ಕೊಳ್ಳೋದು. ಸೊ ಬನ್ನಿ ಬೇಗ ಬೇಗನೆ ಬಿಸ್ಕೆಟ್ಗಳು ಜೋಡಿಸಿ. ಇವತ್ತು ತುಂಬ ಲೇಟಾಗಿ ಬಂದ್ವಿ ಅಂಗಡಿಗೆ. ಸೊ ಹಾಗಾಗಿ ಎಲ್ಲ ಕೆಲಸನೂ ಬೇಗ ಬೇಗನೆ ಫಾಸ್ಟಾಗಿ ಮುಗಿಸ್ಬಿಡ್ತೀನಿ. ನೋಡಿ, ಎಲ್ಲ ಬಾಕ್ಸ್ಗಳು ಓಪನ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಎತ್ಕೊಂಡು ಹೋಗಿ ನೋಡಿ ಈ ಜಾಗಕ್ಕೆ ಜೋಡಿಸ್ಬೇಕು. ಸೊ ಯಾವ್ದಾವ್ದು ಖಾಲಿ ಆಗಿದೆ ನೋಡಿಕೊಂಡು ಬೇಗ ಬೇಗನೆ ಜೋಡಿಸ್ಕೊಂಡ್ಬಿಡ್ತೀನಿ. ಸೊ ಈ ಚಿಕನ್ ರೆಸಿಪಿ ಏನಿದೆ ಚೇತು ಮಾಡ್ಕೊಂಡಿದ್ದ, ನಾನು ಹೇಳ್ಕೊಟ್ಟಿದ್ದೆ, ನಾನೇ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ. ಸೊ ಇದು ಮೂರು ನಾಲ್ಕು ದಿವಸದ ವಿಡಿಯೋನ ನಾನು ಎಡಿಟ್ ಮಾಡಿ ಹಾಕಿದ್ದೀನಿ. ಸೊ ಅವ್ನು ಮಾಡ್ಕೊಂಡಿದ್ದ ವಿಡಿಯೋ ಮಿನಿ ಬ್ಲಾಗ್ಸಲ್ಲಿ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಖುಷಿಯಾಗಿ ಅವ್ನಿಗೆ ತುಂಬಾ ಖುಷಿ ಆಯಿತು ನಾನು ಮಾಡಿದ್ದ ಅಡುಗೆ ಅಂಥೇಳಿ. ಫಸ್ಟ್ ಟೈಮ್, ಯಾಕಂದರೆ ಅವ್ರಿಗೂ ಇಂಟ್ರೆಸ್ಟ್ ಬಂದಾಗ ಸೊ ನಾವು ಕಿಚನ್ ಕಡೆ ಬಿಡಬೇಕಾಗತ್ತೆ. ಸೊ ಚೆನ್ನಾಗಿತ್ತು, ಚೆನ್ನಾಗಿ ಮಾಡ್ದೆ, ಪರ್ಫೆಕ್ಟಾಗಿ ಮಾಡಿದ್ದ. ನಾನು ಹೆಂಗೆ ಹೇಳ್ಕೊಟ್ಟೆ ಹಂಗೆ ಮಾಡಿದ್ದ. ಬಟ್ ಅದನ್ನು ಅವನಿಗೋಸ್ಕರ ಅಂತಲೇ ಮಾಡ್ಕೊಂಡಿದ್ದ. ನಾವು ಮೀನು ತೊಗೊಂಬಂದಿದ್ವಲ್ಲ, ಸೊ ಹಾಗಾಗಿ ಸೊ ಎಲ್ಲರೂ ಊಟ ಮಾಡ್ತಾಯಿದ್ವಿ. ಇನ್ನೇನು ಊಟ ಮಾಡಿ ಮಲ್ಕೊಳ್ಳೋದು. ಮತ್ತು ಇವತ್ತಿನ ಇದೊಂದು ಸ್ಮಾಲ್ ವ್ಲಾಗ್ಸು ಸೊ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ friends. See in the next vlog.